ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗಲೇ ನನ್ನ ಕೆಲಸ ಎಲ್ಲ ಮುಗೀತು. ಇವಾಗ ನೈಟ್ಗೆ ಡಿನ್ನರ್ ಮಾಡಬೇಕು. ಇವಾಗ ಐದೂವರೆ ಆಗ್ತಾಯಿದೆ ಟೈಮು. ಒಂದು ಸ್ವಲ್ಪ ಟೀ ಮಾಡಿಕೊಂಡು ಮಕ್ಳಿಗೆ ಒಂದು ಸ್ವಲ್ಪ ಹಾಲು ಕೊಟ್ಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂದ್ಕೊತಾ ಇದ್ದೀನಿ. ಆಮೇಲೆ ಫ್ರೆಂಡ್ಸ್, ಎಲ್ಲರೂ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅಲ್ವಾ? ನೋಡಿ, ಹಾಲು ಇಟ್ಟಿದ್ದೀನಿ. ಹಾಲು ಕಾದ್ಮೇಲೆ ಒಂದ್ಸಲ ಹಾಲು ಇಟ್ಟಿದ್ದೀನಿ, ಅವ್ರ ಮಕ್ಳಿಗೆ ಹಾಲು ಕೊಡೋಣ ಅಂತ. ಆಮೇಲೆ ನಾನು ಒಂದು ಸ್ವಲ್ಪ ಟೀ ಮಾಡ್ಕೊತೀನಿ. ಟೀ ಮಾಡ್ಕೊಂಡು ಕುಡಿತೀನಿ. ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಬೇಳೆ ಸಾರು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಬೇಳೆ ಸಾರು ಮಾಡ್ತೀನಿ ಅನ್ನಲ್ಲ, ಬೇಳೆ ಸಾರು ಅನ್ನ ಮಾಡ್ತೀನಿ ಅನ್ನಲ್ಲ. ಅದಕ್ಕೆ ಬೇಳೆ ಸಾರಿಗೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅನ್ನಗೆ ತೊಳೆದಿಟ್ಕೊಂಡಿದ್ದೀನಿ ಅಕ್ಕಿನ. ಇದಕ್ಕೆ ನೀರು ಹಾಕ್ಬಿಟ್ಟು ವಿಸಲ್ ಹಾಕ್ಬಿಡ್ತೀನಿ ಇವಾಗ ಕುಕ್ಕರಲ್ಲಿ. ವಿಸಲ್ ವಿಸಲ್ ಹಾಕಿದ್ದೀನಿ. ಇದು ಎರಡು ವಿಸಲ್ ಬರಲಿ ರೈಸ್. ಆಮೇಲೆ ಇದು ಬೇಳೆನ ತೊಳೆದಿಟ್ಕೊಂಡಿದ್ದೀನಿ, ತೊಗರಿಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಹಾಕೊಳ್ಳೋಣ, ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದರಲ್ಲೇ ಒಂದು ಸ್ವಲ್ಪ ಅರಿಶಿನ ಪುಡಿ ಅರಿಶಿನ ಪುಡಿ ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಒಂಚೂರು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇವಾಗ ನೀರು ಹಾಕ್ಕೊತೀನಿ. ಇದಕ್ಕೂ ವಿಸಲ್ ಹಾಕೋಣ.
ಇವಾಗ ಎರಡಕ್ಕೂ ಕ್ಯಾಪ್ ಹಾಕ್ಬಿಟ್ಟಿದ್ದೀನಿ. ಇದು ಒಂದು ಮೂರು ವಿಸಲ್ ಬರಬೇಕು, ರೈಸ್ ಎರಡು ವಿಸಲ್ಲು ಆಯಿತು. ನಾನು ಆವಾಗಲೇ ಟೀ ಕುಡ್ದಿರಲಿಲ್ಲ, ಹಾಲು ಕಾಯಿಸಿದ್ನಲ್ಲ, ಅವ್ರ ಮಕ್ಳಿಗೆ ಮಾತ್ರ ಕೊಟ್ಟಿದ್ದೆ. ಇವಾಗ ಒಂದು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ಟೀ ಕುಡಿಯೋದು. ಟೀ ಕುಡ್ದಿಲ್ಲ ಅಂದರೆ ನನಗಂತೂ ಒಂದು ದಿನಕ್ಕೊಂದು ನಾಲ್ಕು ಸಲಿನಾದರೂ ಕುಡಿತೀನಿ ಫ್ರೆಂಡ್ಸ್ ಟೀನ. ನಾಲ್ಕು ಸಲಿನೇ ಕಡಿಮೆ ಅಂತ ಅಂದ್ಕೊತೀನಿ. ನಾಷ್ಟ ಆಗೋಷ್ಟರಲ್ಲಿ ಎರಡು ಸಲ, ಆಮೇಲೆ ತಿರ್ಗಾ ಸಾಯಂಕಾಲ ಒಂದು ಎರಡು ಸಲ, ತಿರ್ಗಾ ಒಂದು ಸಲ, ಒಂದು ನಾಲ್ಕೈದು ಸಲಿನೇ ಕುಡಿದ್ಬಿಟ್ಟಿರ್ತೀನಿ ಟೀನ. ಏನು ಮಾಡೋದು, ಇದೊಂದು ಬಿಡೋಕ್ಕಾಗ್ತಾಯಿಲ್ಲ ಟೀ ಕುಡಿಯೋದು. ಅದಕ್ಕೆ ಏನು ಪ್ರಾಬ್ಲಮ್ ಏನೂ ಇಲ್ಲ, ಕುಡಿತಾ ಇದ್ದೀನಿ ಅಷ್ಟೇ. ಇವಾಗ ಬೇಳೆ ಎಲ್ಲ ಬೆಂದಿದೆ, ಬೇಳೆ ನೀರೆಲ್ಲ ಬೇರೆ ಬಸ್ಕೊಂಡಿದ್ದೀನಿ. ಆಮೇಲೆ ಇದನ್ನೆಲ್ಲ ಮಸಿಯೋಣ. ಉಪ್ಪು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಸ್ಕೊಳ್ಳೋಣ ಇದನ್ನು. ಸ್ವಲ್ಪ ನೈಸಾಗಿ ಮಸ್ಕೊಬೇಕು, ಈ ಥರ ಚೆನ್ನಾಗಿ ಬಿಸಿನಲ್ಲೇ ಮಸ್ಕೊಬೇಕು. ಬಿಸಿ ಆರಿದ್ರೆ ಚೆನ್ನಾಗಿ ಮಸಿಯೋದು. ಇವಾಗ ಇದೆಲ್ಲ ಆಯಿತು, ಇದನ್ನು ಈ ಥರ ಹಾಕ್ಕೊತೀನಿ. ಇವಾಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆ ಇವಾಗ ಮಸ್ಕೊಂಡಿದ್ದೀವಲ್ಲ, ಆಯಿತು. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊತೀನಿ. ಎಣ್ಣೆ ಹಾಕ್ಕೊತೀನಿ ಒಂದು ಸ್ವಲ್ಪ. ಆಮೇಲೆ ಸಾಸಿವೆ ಸಾಸಿವೆ ಹಾಕ್ಕೊತೀನಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊತೀನಿ.
ಸಾಸಿವೆ ಟಪ ಟಪ ಅಂತ ಒಂದು ಸ್ವಲ್ಪ ಸಿಡಿಬೇಕು. ಆಮೇಲೆ ಫ್ರೆಂಡ್ಸ್, ಎಲ್ಲರೂ ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಮಗೆಲ್ಲ ಸ ನನಗೊಂದು ಸ್ವಲ್ಪ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ಗೋಸ್ಕರನೇ ನಾವು ಕಾಯ್ತಾ ಇರ್ತೀನಿ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಅಂತ, ಲೈಕ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೇನಾದರೂ ಯಾವ ಥರ ಮಾಡಬೇಕು ಅನ್ನೋದನ್ನು, ನಿಮ್ಮ ನಿಮ್ಗೆ ಯಾವ ಥರ ಮಾಡಬೇಕಂತ ನೀವು ತಿಳಿಸಿದ್ರೆ ನಾನು ಆ ಥರ ಮಾಡಿ ನಿಮಗೆ ವೀಡಿಯೋ ಹಾಕ್ತೀನಿ. ಇವಾಗ ನೋಡಿ ಸಿಡಿತಾ ಇದೆ. ಇವಾಗ ಬೆಳ್ಳುಳ್ಳಿ ಹಾಕೋಣ. ಏನು ಗಮ್ಮಂತ ವಾಸನೆ ಬರ್ತಾಯಿದೆ ಫ್ರೆಂಡ್ಸ್, ಬೆಳ್ಳುಳ್ಳಿ ವಾಸನೆ ಸಖತ್ತಾಗಿ ಬರ್ತಾಯಿದೆ. ಇದನ್ನು ನೀವು ತುಪ್ಪನಲ್ಲಿನೂ ಒಗ್ಗರಣೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ದಾಲ್ ಥರ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ತುಪ್ಪ ತಿನ್ನಲ್ಲ ನಮ್ಮ ಮಕ್ಕಳು ಅಂತ ನಾನು ಎಣ್ಣೆ ಹಾಕಿದ್ದೀನಿ. ನೀವು ತುಪ್ಪ ಹಾಕ್ಕೊಂಡು ನೋಡಿ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಬೇಳೆ ಸಾರು ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇರಿ ಒಂದು ಸ್ವಲ್ಪ ಇದು ಕೆಂಪಗಾಗಲಿ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಟಪ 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 ಅಂತ ನಮ್ಮ ಮುಖದ ಮೇಲೆ ಎದುರುಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಅದಿದಾಗಲಿ. ಕೆಂಪಗಾಗಿದೆ ಫ್ರೆಂಡ್ಸ್. ಇವಾಗ ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಎಗರುತ್ತೆ ಮೇಲೆ, ಆಫ್ ಮಾಡಿಬಿಟ್ಟೆ ಹಾಕ್ಕೊತೀನಿ. ರೆಡಿ ಆಯಿತು. ಈಗ ಹಾಕ್ಕೊಳ್ಳೋಣ. ಇದಕ್ಕೆ ಬೇಳೆ ಸಾರಿಗೆ ಮಿಕ್ಸ್ ಮಾಡ್ಕೊತೀನಿ. ರೆಡಿ ಬೇಳೆ ಸಾರು, ಆಮೇಲೆ ರೈಸ್, ವೈಟ್ ರೈಸ್ ರೆಡಿ ಆಯಿತು ನೋಡಿ. ನಾವು ಹೀಗೆ ಮಾಡೋದು. ನಿಮಗೆಲ್ಲ ಇಷ್ಟ ಆಗಿರ್ಬೇಕು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಏನಾದರೂ ಅಡುಗೆ ಮಾಡಬೇಕಾದ್ರೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ.